ದಿನೇ ದಿನೇ ಬಿಸಿಲಿನ ತಾಪ ಏರುತ್ತಿದ್ದು, ಬಿಸಿಲ ಝಳ ಹೆಚ್ಚಿದಂತೆಲ್ಲ ಜನರು ತಂಪು ಪಾನೀಯದ ಕಡೆಗೆ ಗಮನ ಹರಿಸುವುದು ಹೆಚ್ಚಾಗಿದೆ. ಇಂತಹ ಉರಿ ಬಿಸಿಲಿನಲ್ಲಿ ಕಲ್ಲಂಗಡಿ, ಕಬ್ಬಿನ ಹಾಲು, ಕೋಲ್ಡ್ ಡ್ರಿಂಕ್ಸ್ ಜೊತೆಗೆ ಮಣ್ಣಿನ ಮಡಿಕೆಗಳಿಗೂ ಕೂಡ ಎಲ್ಲಿಲ್ಲದ ಡಿಮ್ಯಾಂಡ್ ಬಂದಿದೆ. ಇನ್ನು ಬಡವರ ಪಾಲಿನ ರೆಫ್ರಿಜಿರೇಟರ್, ನೈಸರ್ಗಿಕವಾದ ಫ್ರಿಡ್ಜ್ ಎಂದೇ ಕರೆಸಿಕೊಳ್ಳುವ ಮಣ್ಣಿನ ಮಡಿಕೆಗಳಿಗೆ ಈಗ ಬೇಡಿಕೆ ಹೆಚ್ಚುತ್ತಿದ್ದು, ಸಂಕಷ್ಟದಲ್ಲಿರುವ ಕುಂಬಾರರಿಗೆ ಈ ಬಾರಿ ಲಾಭ ಮಾಡುವ ಭರವಸೆ ಮೂಡಿದೆ. ಈ ಬಗ್ಗೆ ಒಂದು ಸ್ಪೆಷಲ್ ಸ್ಟೋರಿ ಇದೆ, ನೋಡೋಣ ಬನ್ನಿ.
ಈ ದೃಶ್ಯದಲ್ಲಿ ಕಾಣಿಸ್ತಿರುವವರು ಗಡಿನಾಡು Bidar ಮಂದಿ. ಬಿಸಿಲಿನ ತಾಪಕ್ಕೆ ಹೈರಾಣಾಗಿ ಮಡಿಕೆ ಖರೀದಿಗೆ ಮುಂದಾಗಿದ್ದಾರೆ. Bidar ನಗರದ ನೆಹರು ಕ್ರೀಡಾಂಗಣ ಬಿಮ್ಸ್ ಆಸ್ಪತ್ರೆಯ ಮುಂಭಾಗದಲ್ಲಿ ಮಡಿಕೆ ವ್ಯಾಪಾರಸ್ಥರ ಬಳಿ ನಿತ್ಯ ನೂರಾರು ಜನರು ಮಡಿಕೆ ಖರೀದಿ ಮಾಡ್ತಿದ್ದಾರೆ. ಬಡವರ ಫ್ರಿಜ್ ಎಂಬ ಖ್ಯಾತಿಗೆ ಪಾತ್ರವಾದ್ರೂ ಇವುಗಳನ್ನ ಕೇವಲ ಬಡವರು ಮಾತ್ರ ಖರೀದಿಸ್ತಾ ಇಲ್ಲ, ಶೇಕಡ ಅರವತ್ತರಷ್ಟು ಫ್ರಿಜ್ ಇರುವವರೇ ಖರೀದಿಸ್ತಿದ್ದಾರೆ. ಆದ್ರಿಂದ ಸದ್ಯ ಮಡಿಕೆಗೆ ಬೇಡಿಕೆ ಹೆಚ್ಚಾಗಿರೋದ್ರಿಂದ ಮಾರಾಟಗಾರರ ಮುಖದಲ್ಲಿ ಮಂದಹಾಸ ಮೂಡಿದೆ. ಇನ್ನ ಎಲೆಕ್ಟ್ರಾನಿಕ್ಸ್ ಫ್ರಿಡ್ಜ್ ನೀರು ಕುಡಿಯೋದ್ರಿಂದ ಶೀತ ಬರ್ತದೆ, ಆದ್ರೆ ಮಡಿಕೆ ನೀರು ದೇಹಕ್ಕೆ ತಂಪು ನೀಡೋದ್ರ ಜೊತೆಯಲ್ಲಿ ಆರೋಗ್ಯಕ್ಕೂ ಉತ್ತಮ. ನಿತ್ಯ ನೂರರಿಂದ ನೂರ ಇಪ್ಪತ್ತು ಮಡಿಕೆಗಳನ್ನ ಮಾರುತ್ತಿದ್ದೇವೆ ಎಂದು ಮಡಿಕೆ ವ್ಯಾಪಾರಿ ಸಂತೋಷ್ ಗಾದಗಿ ತಿಳಿಸಿದ್ದಾರೆ.
ಈ ಈ ಮಣ್ಣಿನ ಗಡಿಗೆದಾಗ ನೋಡಿ ಸರ, ನೀವು ಇದು ಇದ್ರಾಗೇನು ಪೌಡರ್ ಇಲ್ಲ, ಕೆಮಿಕಲ್ ಇಲ್ಲ, ಏನಿಲ್ಲ, ಮಣ್ಣಿನ ಪ್ಯೂವರ್ ಮಣ್ಣಿನ ಗಡಿಗೆ ಇರ್ತದೆ ಇದು. ಮಣ್ಣು ನಮ್ಮ Bidar ಮಣ್ಣಿದ ಏನು ಬೇರೆ ಕಡೆಯಿಂದ ತಂದೆ ಮಾರೋದಿಲ್ಲ, ಏನಿಲ್ಲ. ಇದ್ರಾಗಿನ ನೀರು ಕೊಂಡ್ರೆ ನೋಡಿರಿ ಹೆಲ್ತಿಗೆ ಭೀ ಸರಿಯಾಗಿರ್ತದೆ. ಮತ್ತು ಏನಂದ್ರೆ ಹಿಂಗೆ ಏನು ಭೀ ಇದು ಆಗಲ್ಲ, ಹೆಲ್ತಿಗೆ ಲುಕ್ ಲುಕ್ಸಾನ್ ಏನಾಗಲ್ಲ. ನೀವು ಮಳೆಗಾಲದಾಗ ಕೊಡ್ರಿ, ಬ್ಯಾಸ್ಗ್ಯಾಗ ಕೊಡ್ರಿ, ಚಳಿಗಾಲದಾಗ ಕೊಡ್ರಿ, ಏನ ಈಗ ಫ್ರಿಜ್ನಾಗ ನೀರು ಕೊಂಡ್ರೆ ಏನಂತಂದ್ರೆ ಸೌಂಡ್ ಕೂಡ್ತದೆ ಅದು. ಈಗ ಗ ಇದು ಹಿಡಿತಾವೆ, ಅದ್ರಾಗೇನು ಕೆಮ್ಮು, ನೆಗಡಿ, ಸರ್ದಿ ಹಿಂಗೆಲ್ಲ ಬರ್ತಾವೆ. ಈ ಮಣ್ಣಿನ ಗಡಿಗೆ ಕೊಂಡ್ರೆ ಹೆಲ್ತಿಗೆ ಒಳ್ಳೇದಿರ್ತದೆ. ಆಯಿತು, ಇದ್ರಾಗ ಮತ್ತು ಈಗ ಹೊಸ ಹೊಸ ಮಾಡಲ್ ತಂದೀವಿ ನಾವು. ಈಗ ಸುರೈ ಟೈಪು, ಬಾಟಲು, ಗಿಲಾಸು, ಮತ್ತು ಸಣ್ಣ ಸುರೈ, ಹಿಂಗೆ ಇಂಥ ಇಂಥ ಹೊಸ ಹೊಸದು ನಾವು ಮಾಡತ್ತಿದ್ದೆವು. ಈ ನಮ್ಮ ಈ ಗಡಿಗೆಗಳು ಏನು ಮಣ್ಣಿನ ಗಡಿಗೆ ಅವಲ್ಲ, ಇದ್ರಾಗ ನೀವು ಎಲ್ಲ ಮಣ್ಣಿಂದಲೇ ಇವ. ಇದ್ರಾಗ ಇದ್ರಾಗೇನು ಪೌಡ್ರ್ ಇಲ್ಲ, ಏನಿಲ್ಲ, ಚಲೋನ್ ಗಡಿಗೆ ಅವ. ನೀವು ಬ ದಿನಕ್ಕೆ ಹೆಚ್ಚಿಗೆ ಇದು ಇದು ಆದರೆ ನಾವು ಮತ್ತೆ ಹೊಸ ಹೊಸವು ಮಾಡ್ಬೇಕಂತ ಇದು ಅದ ಸರ್.
ಎಷ್ಟು ಗಡಿಗೆ ಮಾಡ್ತಾವೆ ಸರ್ ಈಗ ಮಣ್ಣಿಂದು ನಿಮ್ಮಲ್ಲಿ?
ದಿನ ನೋಡಿರಿ ಸರ, ನೂರು ನೂರ ಇಪ್ಪತ್ತರ ತನಕ ಮಾರ್ತಾವೆ ಗಡಿಗೆ.
ನೂರ ಇಪ್ಪತ್ತು.
ಹಾಂ ರೀ,
ಹಾಂ, ಮೊದ್ಲಿನ್ಗಿಂತ ಚಲೋ ನಡ್ಯಾಕತ್ತ ಹೆಂಗೆ?
ನಡ್ಲೇದು ಸರ್. ಇನ್ನೂ ಈಗ ಇನ್ನೂ ಅಷ್ಟು ಹೋದರ್ಸ್ ಹೆಚ್ಚು ಹೆಚ್ಚಿತ್ತು, ಈ ವರ್ಷ ಭಾಳ ಕಮ್ಮಿ ಆಗ್ಯದ ಗಿರಾಕಿ ಸರ್.
ಹಾಂ.
ಇದ್ರಾಗಿಂದು ನೀರು ಎಲ್ಲಿ ಇದ್ರಾಗ ಗೋಲ್ನಾಗ ತೊಗೋರಿ, ನಾ ಸುರೈದಾಗ ತೊಗೋರಿ, ಎಲ್ಲ ಮಣ್ಣಿನ ಗಡಿಗೆ ನಾವು ಇದ್ರಾಗ. ಈಗೆಲ್ಲ ಅವು ರಾಜಸ್ಥಾನಿದವೆಲ್ಲ ಹೊಂಟವಲ್ಲ, ಎಲ್ಲ ಇದ್ರಾಗ ಥೋಡೆ ಥೋಡೆ ಪೌಡ್ರ್ ಇರ್ತದೆ. ಇದು ಕರೆಕ್ಟ್ ಪೂರಾ ಫುಲ್ ಮಣ್ಣಿಂದ ಇರ್ತದೆ ರೀ ಸರ್.
Bidar ದವ್ರೇ ನೀವು?
ನಾವು Bidar ಸರ್, ನಮ್ಮ ಲೋಕಲ್ ಇಲ್ಲೇ ಗಾದ್ಗಿ, ಇಲ್ಲೊಂದು ಐದು ಆರು ಕಿಲೋಮೀಟ್ರ್ ಗಾದ್ಗಿ ಬರೋ ಊರು ಬರ್ತದೆ ರೀ.
ಏನು ಹೇಳ್ತೀರಿ ಜನಕ್ಕೆ ಬಂದ್ರೆ ಇದ್ರ ಬಗ್ಗೆ?
ನೋಡಿರಿ, ಮಣ್ಣಿನ ಗಡಿಗಿನ ನೀರು ಕೊಂಡ್ರೆ ಒಳ್ಳೇದು, ಅವ್ರಿಗೂ ಒಳ್ಳೆ ಇರ್ತದೆ, ನಮ್ಗೊಂದು ಹತ್ತು ರೂಪಾಯಿ ಉಳಿತದೆ. ನಾವು ಮತ್ತೆ ಬೇರೆ ಬೇರೆ ಹೊಸ ಹೊಸ ಬೇರೆ ಮಾಡಿ ಮಾಡಿ ಮಾಡ್ತೇವೆ ಅಂತ ತಿಳ್ಕೊರಿ ಸರ್.
ನಿಮ್ಮ ಹೆಸರು ಸರ್?
ಸಂತೋಷ್ ಗಾದ್ಗಿ.
ಹಾಂ.
ಮಡಿಕೆ ಖರೀದಿಗೆ ನಿತ್ಯ ಸಾಕಷ್ಟು ಜನರು ಬರ್ತಿದ್ದಾರೆ. ನಮ್ಮಲ್ಲಿ ಸ್ಥಳೀಯ ಹಾಗೂ ಗುಜರಾತ್ನ ಮಡಿಕೆಗಳು ಲಭ್ಯವಿದೆ. ಮಡಿಕೆ ನೀರು ಫ್ರಿಡ್ಜ್ ನೀರಿಗಿಂತ ಉತ್ತಮವಾಗಿರೋದ್ರಿಂದ ಜನರು ಮಡಿಕೆಗಳ ಮೊರೆ ಹೋಗ್ತಿದ್ದಾರೆ ಎಂದು ಮಡಿಕೆ ವ್ಯಾಪಾರಿ ಮಲ್ಲಪ್ಪ ಕುಂಬಾರ್ ತಮ್ಮ ಹರ್ಷವನ್ನ ವ್ಯಕ್ತಪಡಿಸಿದ್ರು.
ಸ್ಟಾರ್ಟ್.
ಇದು ಗಡಿಗೆ ಕಡೆದು ಭಾಳ ಮಂದಿ ಹೊಂಟಿದ್ದಾರೆ ಸರ್. ಇಲ್ಲಿ ಲೋಕಲ್ ಮಾಲ್ನೂ ಇದೆ ಮತ್ತು ನಾವು ಗುಜರಾತ್ನಿಂದನೂ ಮಾ ಗಡಿಗೆ ತಂದಿದ್ದೇವೆ ರೀ. ಅವು ಅವಕ್ಕಂತೂ ಭಾಳ ಬೇಡಿಕೆ ಬಂದದ ಸರ್. ಇದೇ ವರ್ಷ ತಂದೇನಿ, ಭಾಳ ಬೇಡಿಕೆ ಬಂದದ ಮತ್ತು ಲೋಕಲ್ ಮಾಲ್ ಮಾಲಿಗೂ ಹಾಗೆ ಬೇಡಿಕೆ ಇದೆ ಸರ್. ಈ ಉಗಾದಿ ಹಬ್ಬದ ಕಡೆದಾರ ಸಾ ಭಾಳಷ್ಟು ಸೇಲ್ ಆಗ್ಲತ್ತಾವ ಸರ್.
ಈಗ ಏನು ಸ್ಪೆಷಲ್ ಅದ ಇದು?
ಈಗ ಇದು ಸ್ಪೆಷಲ್ ಅಂದ್ರೆ ಫ್ರಿಜ್ಜಿನ ನೀರಿನಕ್ಕಿಂತ ಭೀ ಇದು ಒಳ್ಳೇದು ಸರ್ ಹೆಲ್ತಿಗೆ.
ಹಾಂ.
ಅದು ಫ್ರಿಜ್ಜಿನ ನೀರು ಕುಡಿಯೋದಕ್ಕೆ ಎಲ್ಲ ಗಂಟಲೆಲ್ಲ ಖರಾಬ್ ಆಗ್ಲತ್ತಾವ ಅಂದು ಎಲ್ಲ ಇದಕ್ಕೆ ಬಂದು ಖರೀದಿ ಮಾಡ್ಲತ್ತಾರ ಸರ್ ಗಡಿಗೆ.
ಗಡಿಗೆ.
ಅದ್ರ ಕಡೆದು ಭಾಳ ಗಿರಾಕಿ ಆಗ್ಲತ್ತದ ರೀ. ನಾವು ನೋ ನೋಬಾದ್ದಾಗ ಭೀ ಒಂದು ಶಾಪ್ ಅದ ರೀ, ಇಲ್ಲಿ ಭೀ ಮಾರಾಟ ಮಾಡ್ತೇವೆ ರೀ.
ಹಾಂ, ವ್ಯಾಪಾರ ಹೆಂಗೆ ಚಲೋ ನಡದ ಪ್ರತಿ ಸಾರಿಗಿಂತ?
ಹಾಂ, ಸರಿಯಾಗಿ ನಡ್ದದ ಸರ್. ಹಾಂ ರೀ, ವರ್ಷನ್ಕಿಂತ ಭೀ ಈ ವರ್ಷ ಸರಿಯಾಗದ ರೀ ಮಾರ್ಕೆಟ್.
ಅಂದ್ರೆ ಈಗ ಮಂದಿ ಫ್ರಿಜ್ಜು ಇಂಥದಕ್ಕೆ ಮೊರೆ ಹೋಗ್ತಾರೆ.
ಇಲ್ಲ, ಅದಕ್ಕೆ ಮೊರೆ ಹೋಗಲ್ಲ ಹೊಂಟ್ರ ಸರ್. ಈಗ ಭಾಳ ಮಂದಿ ಗಂಟಲು ಖರಾಬ್ ಆಗ್ಲತ್ತಾವ, ಈ ಬಾಟಲ್ಗಳು ನೀರು ಕುಡ್ಕೊಂಡು ಎಲ್ಲ ಎಲ್ತ್ ಹಾಳಾಗ್ಲತ್ತದ, ಎಲ್ಲ ಇದ್ರದ್ದೇ ನೀರು ಇಕ್ಲತ್ತಾರ ಸರ್ ಎಲ್ಲ ಕಡೆ.
ಸರಿ, ನಿಮ್ಮ ಹೆಸರು ಸರ್?
ನಾ ಮಲ್ಲಪ್ಪ ಕುಂಬಾರ ನೋಬಾದ್ ರೀ.
ಫ್ರಿಡ್ಜ್ ಬಳಕೆಯಿಂದ ಆರೋಗ್ಯದ ಮೇಲೆ ಅಡ್ಡ ಪರಿಣಾಮ ಬೀಳ್ತವೆ. ಅದರಿಂದ ನಾವು ಸುಮಾರು ಏಳು ವರ್ಷಗಳಿಂದ ಬೇಸಿಗೆ ಸಮಯದಲ್ಲಿ ಮಡಿಕೆ ನೀರನ್ನೇ ಬಳಸ್ತೇವೆ. ಮನೆಯಲ್ಲಿ ಡಬಲ್ ಡೋರ್ ಫ್ರಿಡ್ಜ್ ಇದ್ರೂ ಸಹ ನಾನು ಮಡಿಕೆ ನೀರನ್ನೇ ಕುಡಿಯುತ್ತೇನೆ ಎಂದು ಸಾರ್ವಜನಿಕ ಅಜಯ್ ತಿಳಿಸಿದರು.
ಒಟ್ಟಿನಲ್ಲಿ ಆಧುನಿಕತೆ ಬೆಳೆದಂತೆ ಕಣ್ಮರೆಯಾಗ್ತಿದ್ದ ಮಣ್ಣಿನ ಮಡಿಕೆಗಳಿಗೆ ಸದ್ಯ ಭರ್ಜರಿ ಬೇಡಿಕೆ ಬರ್ತಿರುವುದು ಖುಷಿಯ ವಿಚಾರವಾಗಿದೆ. ಇನ್ನು ಸಾವಿರಾರು ರೂಪಾಯಿ ಹಣ ನೀಡಿ ಫ್ರಿಡ್ಜ್ ತಂದು ನೂರಾರು ರೂಪಾಯಿ ಕರೆಂಟ್ ಬಿಲ್ ಕಟ್ಟಿ ಆರೋಗ್ಯ ಹಾಳು ಮಾಡಿಕೊಳ್ಳುವುದಕ್ಕಿಂತ ಜನರು ಮಣ್ಣಿನ ಮಡಿಕೆಗಳನ್ನು ಬಳಸುವ ಮೂಲಕ ತಮ್ಮ ಆರೋಗ್ಯ ಕಾಪಾಡಿಕೊಳ್ಳಲಿ ಎಂಬುದು ನಮ್ಮ ಆಶಯವಾಗಿದೆ.